ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತಿನ ಬ್ಲಾಗಲ್ಲಿ ಬೆಳಗ್ಗೆ ನಾನು ಹಾಲು ತೊಗೊಂಬರೋಕು ಅಂತ ಕಳಿಸಿದ್ದೆ ನನ್ನ ಮಗನ್ನ. ಹೋಗಿ ಕವರ್ ಒಳಗಡೆ ಹಾಕಿಸ್ಕೊಂಡು ತೊಗೊಂಬರ್ತಾಯಿದ್ದೀನಿ ನೋಡಿ. ಬಾರ ಬಾರ ಮುಂದಕ್ಕೆ ಅಂದರೆ ಕ್ಯಾಮ್ರಾಗೆ ಫೋಸ್ ಕೊಡೋದು ಅವನು ಜಾಸ್ತಿ. ನಂತರ ಅವನು ಕ್ಯಾಮ್ರಾ ಫೋಸು ಈ ಥರ. ನನಗೂ ಮುಂಚೆ ಅಷ್ಟೇನು ಅಭ್ಯಾಸ ಇರಲಿಲ್ಲ. ಏನಾದರೂ ವೀಡಿಯೋಸ್ ಮಾಡ್ತವ್ರೆ, ಕ್ಯಾಮ್ರಾ ಮಾಡ್ತವ್ರೆ ಅಂದರೆ ಕ್ಯಾಮ್ರಾ ಹಿಡಿತವ್ರೆ ಅಂದರೆ ನಾಚ್ಕೊಳ್ತಾ ಇದ್ದೆ. ಈಗ ಏನಿಲ್ಲ, ಎಲ್ಲ ಬ್ಲಾಗರೇ ಆಗಿರೋದ್ರಿಂದ ನನ್ನ ಮಗನ ದೊಡ್ಡವನು ಫುಲ್ಲು ಫೇಮಸ್ಸು ಬ್ಲಾಗ್ಗಳಲ್ಲಿ. ಎಲ್ಲ ಕೇಳ್ತಾ ಇರ್ತಾರೆ, ಮಕ್ಕಳನ್ನೇನು ಬ್ಲಾಗಲ್ಲಿ ಮಿಂಚಿಸ್ತಾ ಇದ್ದೀರಲ್ಲ ಅಂತ. ಊರ ಕಡೆ ಎಲ್ಲಾದರೂ ಹಬ್ಬ ಹುಣ್ಣಿಮೆಗೆ ಹೋದಾಗ ಹುಡುಗರು ರೇಗಿಸ್ತಾ ಇರ್ತಾರೆ, ಮಕ್ಕಳು ಏನೋ ಮಿಂಚ್ತಾ ಇದ್ದೀರಾ ಬ್ಲಾಗಲ್ಲಿ ಅಂತ ಕೇಳ್ತಾ ಇರ್ತಾರೆ. ಈ ಥರ ಕೆಲವೊಂದೊಂದು ಸಲ ಈ ಥರ ಬ್ಲಾಗ್ಗಳೆಲ್ಲ ಹುಡುಗರೆಲ್ಲ ನೋಡ್ತಿರ್ತಾರೆ, ನಮ್ಮ ಜೊತೆ ಓದಿರೋರಾಗಿರ್ಬೋದು ಅಥವಾ ಅಣ್ಣ ತಮ್ಮಂದಿರು, ಈ ರೀತಿ ಎಲ್ಲ ಫಂಕ್ಷನ್ಗೆಲ್ಲ ಹೋಗಿರ್ತೀವಲ್ಲ ಊರು ಸೈಡು, ಈ ಥರ ಅವ್ನು ನಾಚ್ಕೊಳ್ಳೋದು ನೋಡಿ ಅವರು ಏನು ಮಾತಾಡ್ತಾರೆ ಆ ಥರ ಟಾಪಿಕ್ಕೆಲ್ಲನೂ ಕೂಡ ಇವಾಗ ನೆನಪಿಗೆ ಬಂತು, ಅದಕ್ಕೆ ನಿಮ್ಮ ಜೊತೆ ಹಂಚ್ಕೊಂಡೆ. ಇನ್ನು ಮಾರ್ನಿಂಗು ಅವಲಕ್ಕಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಎಲ್ರಿಗೂ ನೋಡಿ, ಏನೋ ಎಲ್ಲರೂ ಮಾಡ್ದಂಗೆ ನಾನು ಕೂಡ ಮಾಡ್ತಾ ಇರೋದು, ಬೇರೆ ಏನು <laughs> ಡಿಫ್ರೆಂಟಾಗಿ ಏನು ಮಾಡ್ತಾಯಿಲ್ಲ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಇನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಆದಷ್ಟು ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ಈ ಥರ ಕಡಲೆ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಕಡಲೆಬೇಳೆ ಕಡಲೆ ಬೀಜ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡಿಕೊಂಡು ಚಿತ್ರಾನ್ನ ಹೆಂಗೆ ಮಾಡ್ತೀವಿ ಸೇಮ್, ರೈಸ್ ಹಾಕೋ ಬದಲು ಅವಲಕ್ಕಿ ಹಾಕೋದು. ಅವಲಕ್ಕಿ ನೆನೆಸಿ ಚೆನ್ನಾಗಿ ಹಿಂಡ್ಬಿಟ್ಟು ಹಾಕೋದು. ಬ್ಲಾಗ್ಗಳೆಲ್ಲ ಬರೋದು ಲೇಟ್ ಆಗ್ತೈತೆ, ಯಾಕೋ ಒಂಥರ ಮನಸ್ಸಿಗೆ ಬೇಜಾರು, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಆ ಥರ. ಅದಕ್ಕೆ ನಾನು ಬ್ಲಾಗನ್ನು ಶೇರ್ ಮಾಡಿರಲಿಲ್ಲ, ಬ್ಲಾಗನ್ನು ಶೇರ್ ಮಾಡ್ತೀನಿ. ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಅಂತ ಅಂದರೆ, ಈ ಬಿಗ್ ಬಾಸು ಸೀಸನ್ 11 ಮುಗೀತಲ್ವ, ಅದರಲ್ಲಿ ವಿನ್ನಿಂಗ್ಸು ಅಂದರೆ ಎಲಿಮಿನೇಟ್ ಯಾರ್ಯಾರು ಆಗ್ತಾಯಿದ್ದಾರೆ ಒಂದೊಂದಾಗಿ ಒಂದೊಂದಾಗಿ ಭವ್ಯಗೌಡ ಅವ್ರ ಕಡೆಯಿಂದನೂ ನಾನು ಅಪ್ಡೇಟ್ ಮಾಡ್ತಾಯಿದ್ದೆ. ಹಂಗಾಗಿ ಕೆಲವರು ಫುಲ್ ಎಲ್ಲ ಚಾನಲ್ ಚೆಕ್ ಮಾಡಿ ಹಿಂದೆ ಎಷ್ಟು ವೀಡಿಯೋಸ್ ಹಾಕಿದ್ದಾರೆ, ಯಾರ್ಯಾರು ಫಸ್ಟ್ ಫಸ್ಟ್ ಹೋದರು ಅದನ್ನೆಲ್ಲ ನೋಡ್ದಲೆ ಹಾಕಿರ್ತೀನಿ. ನಾನೊಂದು ಸೆಕೆಂಡ್ ರನ್ನರ್ ಅಪ್ ಅಂತ, ತರ್ಡ್ ರನ್ನರ್ ಅಪ್ ಅಂತ ಹಾಕ್ಬಿಟ್ಟೆ. ಅದನ್ನು ಸೆಕೆಂಡ್ ರನ್ನರ್ ಅಪ್ ಅಂತ ಹಾಕಬೇಕಾಗಿದ್ದಿದ್ದು. ನಾನೇನು ಮಾಡಿದೆ, ತರ್ಡ್ ರನ್ನರ್ ಅಪ್ ಅಂತ ಹಾಕ್ಬಿಟ್ಟು ನಾನು ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟೆ. ರಾಂಗ್ ಇನ್ಫಾರ್ಮೇಷನ್ಗಿಂತ ಅಂದರೆ ಅದು ಒಂದು ಹೇಳಿದ ತಪ್ಪಾಯಿತು. ಸೆಕೆಂಡ್ ರನ್ನರ್ ಅಪ್ಪು ಅಂತ ನಾನು ಹೇಳಬೇಕಾಗಿತ್ತು, ಹಾಗಾಗಿ ತರ್ಡ್ ರನ್ನರ್ ಅಪ್ ಅಂತ ಹೇಳಿದೆ. ಅದೊಂದು ಮಿಸ್ಟೇಕ್ ಆಯಿತು. ಬಟ್ ನಾನು ವೀಡಿಯೋಸ್ ಎಲ್ಲ ಅಂದರೆ ಪಿನ್ ಟು ಪಿನ್ ಹಾಕಿದ್ದೆಲ್ಲ ಕರೆಕ್ಟಾಗಿತ್ತು. ಬಟ್ ನೋಡಿರೋರು ಅದೊಂದು ಏನೋ ನಿಮಗೆ ಗೊತ್ತಿಲ್ಲ ಅಂದಮೇಲೆ ಏನಕ್ಕೆ ಅಪ್ಡೇಟ್ ಮಾಡಬೇಕು, ಸುಮ್ಮನೆ ಸುಳ್ಳು ಸುಳ್ಳಾಗಿ ಅಂತ ಅಂದ್ಬಿಟ್ಟೆಲ್ಲ ಕಮೆಂಟ್ ಮಾಡಿದರು. ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಅದು ಒಂದೇ ಒಂದು ಮಾತು ಮಾತ್ರ ಮಿಸ್ಟೇಕಾಗಿ ಆ ಥರ ಹೇಳಿದ್ದು, ಅದಕ್ಕೆ ಕ್ಷಮೆ ಇರಲಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಕೆಲಸಗಳಾಗಿಲ್ಲ, ಕೆಲಸಗಳು ಮಾಡಬೇಕು. ಇನ್ನು ಕೆಲವೊಂದು ಸಾಕಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಅದಕ್ಕೆ ಬ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ ಎಲ್ಲ ಮಾಡಿ ಮುಗಿಸ್ದೆ. ಟಿಫನ್ ಮಾಡಿಕೊಂಡು ನಮ್ಮ ಮನೆಯವ್ರು ಹೋದರು ಡ್ಯೂಟಿಗೆ. ಇನ್ನೂ ಇವತ್ತು ಅವರು ಯಾವುದಕ್ಕೆ ಕಾರ್ ಡ್ಯೂಟಿಗೆ ಹೋಗ್ತಾರೆ. ಕಾರ್ ಡ್ಯೂಟಿಗೆ ಹೋದರೆ ಸ್ವಲ್ಪ ಕೆಲಸಗಳು ಕಮ್ಮಿನೇ ಇರುತ್ತೆ. ಈ ಮುದ್ದೆ ಮಾಡೋದಾಗಲಿ, ಸಾಂಬಾರು ಮಾಡಲೇಬೇಕು ಅನ್ನೋದಾಗಲಿ ಇರೋದಿಲ್ಲ. ಆದರೂ ಕೂಡ ಇವತ್ತು ಅಡುಗೆ ಮಾಡಲೇಬೇಕು. ಅಡುಗೆನ ಮಾಡೋಣ. ಅಳಸುಂಡೆ ಕಾಳು ಇತ್ತಲ್ಲ, ನೆನ್ನೆ ಬಿಡಿಸಿ ಫ್ರಿಜ್ ಒಳಗಡೆ ಇಟ್ಟಿದ್ದೀನಿ. ಅಳಸುಂಡೆ ಕಾಳು ಬಸ್ಸಾರನ್ನ ಮಾಡ್ತೀನಿ. ಇನ್ನು ತುಂಬ ಅಂದರೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ತಿಂಗಳಲ್ಲಿ ಎಷ್ಟು ಪೇಮೆಂಟ್ನ ತಗೊತೀರಾ ಅಂತ ಅಂದ್ಬಿಟ್ಟು. ತಿಂಗಳಲ್ಲಿ ಅಂತ ಅನ್ನೋದಕ್ಕಿಂತ ನಾನು ಪೇಮೆಂಟೇ ತಗೊಂಡಿಲ್ಲ. ಆಗಲೇ ಒಂದು 3 to 4 months ಆಗಿರ್ಬೋದು ನಾನು ಪೇಮೆಂಟೇ ತಗೊಂಡಿಲ್ಲ. ನೋಡಿ, ಈ ತುಟಿ ಎಲ್ಲ ಒಣಗ್ಬಿಟ್ಟಿದೆ. ಇದಕ್ಕೆ ವ್ಯಾಸ್ಲಿನೋ ಅಥವಾ ಬೇಬಿ ಲಿಪ್ನೋ ಏನಾದರೂ ಹಚ್ಚಬೇಕು. ನನಗೆ ಯಾವಾಗಲೂ ಅಷ್ಟೇ ನೀರು ಜಾಸ್ತಿನೇ ಕುಡಿತಾ ಇರ್ತೀನಿ, ಆದರೂ ಈ ಥರ ಎಲ್ಲ ಒಣಗುತ್ತೆ. ನಂತರ ನಮ್ಮ ಚಿಕ್ಕ ಮಗಂಗೆ ಬಂದ್ಬಿಟ್ಟಿದೆ, ಅವನಿಗೆ ಯಾವಾಗಲೂ ಕೂಡ ತುಟಿ ಒಣಗ್ತಾನೆ ಇರುತ್ತೆ. ಹಂಗೆ ನಾನು ಹಚ್ತಾನೇ ಇದ್ದೀನಿ, ಆದರೂ ಅದು ಒಂದಿನ ಹಚ್ಚೋದು ಬಿಚ್ಚಿ ಅಂದರೆ ಬಿಟ್ಟುಬಿಟ್ರೆ ಫುಲ್ಲು ಒಣಗ್ದಂಗೆ ಆಗ್ಬಿಡುತ್ತೆ. ಅದೇ ಹೇಳಿದ್ನಲ್ಲ, ಡೈಲಿ ವಿಡಿಯೋಸ್ ನಾನು ಹಾಕ್ತಾಯಿಲ್ಲ ನೋಡಿ, ಹಂಗಾಗಿ ನನಗೆ ಅರ್ನಿಂಗ್ಸ್ ಆಗ್ತಾಯಿಲ್ಲ. ಅರ್ನಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗೇ ಆಗಲೇ ನನಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 7 ಮಂತ್ 8 ಮಂತಿಂದನೇ ಅರ್ನಿಂಗ್ಸ್ ಎಲ್ಲ ಸ್ಟಾರ್ಟ್ ಆಯಿತು ನನಗೆ ಬರೋದಕ್ಕೆ. ಬಟ್ ಅವಾಗೆಲ್ಲ ಚೆನ್ನಾಗೇ ಬರ್ತಾಯಿತ್ತು. ನಿಮ್ಮ ಅಬ್ಸರ್ವ್ ಮಾಡಿರ್ಬೋದು, ಹಾಲು ಕಿಚನಲ್ಲೆಲ್ಲ ಇದ್ನಲ್ಲ, ಅವಾಗ ಮಂತ್ಲಿ ಮಂತ್ಲಿನೂ ಬರ್ತಾಯಿತ್ತು. ಅದಾದಮೇಲೆ ಥರ್ಡ್ ಫ್ಲೋರ್ ಮನೆಗೆ ಹೋದೆ, ಅದೇ ಬಿಲ್ಡಿಂಗಲ್ಲಿ, ಅವಾಗಲೂ ಕೂಡ ಮಂತ್ಲಿ ಮಂತ್ಲಿನೇ ಬರ್ತಾಯಿತ್ತು. ಬಟ್ ಅದಾದಮೇಲೆ ನಾನು ವೀಡಿಯೋಸ್ ಎಲ್ಲನೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಬಂದರೆ ಆಗ್ತಾಯಿರಲಿಲ್ಲ. ವಾರಕ್ಕೆ ಒಂದು ಸಲನೋ, ವಾರದಲ್ಲಿ 2 ಸಲನೋ ಈ ರೀತಿ ಆಗ್ತಾಯಿದ್ದೆ. ಆಗೇನಾಯಿತು ನನಗೆ ಅರ್ನಿಂಗ್ಸ್ ಅವಾಗಿಂದ, ಆಮೇಲೆ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಫುಲ್ ಡೌನ್ ಆಗ್ತಾ ಬಂತು. ಇವಾಗಲೂ ಅಷ್ಟೇ, ನೀವು ನೋಡಿರ್ಬೋದು, ಚೆನ್ನಾಗಿ ವಿಡಿಯೋಸ್ ಹಾಕಿದ್ರೆ ಅರ್ನಿಂಗ್ಸು ನೀಟಾಗಿ ಚೆನ್ನಾಗಿ ಹೆಂಗೆ ಅಂದರೆ ಅಪ್ಪಾಗಿ ಹೋಗ್ತಾ ಇರ್ತಾರೆ, ಡೌನ್ ಅಂತೂ ಇಳಿಯೋದೇ ಇಲ್ಲ. ಏನಾದರೂ ಊರಿಗೆ ಹೋಗೋದು ಅದು ಇದು ಅಂತ ಮಾಡಿದೆ, ಅಲ್ಲಿ ನೆಟ್ವರ್ಕ್ ಸಿಗ್ತಾಯಿಲ್ಲ, ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಮತ್ತು ಬೇರೆ ಏನೋ ಕಾರಣಾಂತರಗಳಿಂದ ವಿಡಿಯೋಸ್ ಹಾಕಿಲ್ಲ ಅಂದಾಗ ಅರ್ನಿಂಗ್ಸ್ ಎಲ್ಲ ಫುಲ್ ಡೌನ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ಫುಲ್ಲು ಡೌನ್ ಆಗುತ್ತೆ. ಯಾವುದೇ ಒಂದು ಕೆಲಸನ ಅರ್ಧಕ್ಕೆ ನಿಲ್ಲಿಸ್ಬಾರ್ದು, ಕೊನೆವರೆಗೂ ನಾವು ಹೋಗ್ತಾನೆ ಇರಬೇಕು. ಅಂದರೆ ವಿಡಿಯೋಸು ಡೈಲಿ ಹಾಕ್ತಾನೆ ಇರಬೇಕು. ಆವಾಗ ನಾವು ಜಾಸ್ತಿ ವ್ಯೂವರ್ಸಿಗೆ, ಸಬ್ಸ್ಕ್ರೈಬರ್ಸಿಗೆ ಅಟ್ಯಾಚ್ ಆಗ್ತೀವಿ. ಅವರೇ ಅದೇ ಥರ ಅದೇ ಅಂದರೆ ಈಗ ಸೀರಿಯಲ್ಸ್ ಬರುತ್ತಲ್ವ, ಧಾರಾವಾಹಿ, ಅವಕ್ಕೆ ಡೈಲಿ ಎಂಥ ಹಬ್ಬ ಹುಣ್ಣಿಮೆ ಆದ್ರೂ ಕೂಡ ಅವರು ಸ್ಟಾಪ್ ಮಾಡಲ್ಲ. ಅದು ಟೈಮಿಂಗ್ಸ್ ಏನಿರುತ್ತೆ ಆ ಟೈಮಿಂಗ್ಸಿಗೆ ಕರೆಕ್ಟಾಗಿ ಸೀರಿಯಲ್ಗಳೆಲ್ಲ ಸ್ಟಾರ್ಟ್ ಆಗ್ತವೆ. ಅದೇ ರೀತಿ ನೋಡುವಂತಹ ಜನಗಳು ಕೂಡ ಅದಕ್ಕೆ ಅಟ್ಯಾಚ್ ಹಾಕ್ಕೊಂಡು ಇವತ್ತು ಏನಿರ್ಬೋದು ಕಂಟೆಂಟು, ಇವತ್ತು ಯಾವ ಎಪಿಸೋಡ್ ಇರ್ಬೋದು ಅಂತ ಅವರು ನೋಡ್ತಾರೆ. ಅದೇ ರೀತಿ ನಾವು ಡೈಲಿ ಹಾಕ್ತಾ ಇರ್ತಾರೆ ನೋಡಿ, ಕೆಲವು ಸಬ್ಸ್ಕ್ರೈಬರ್ಸು ಡೈಲಿ ಒಂದು ದಿನವೂ ಮಿಸ್ ಇರಲ್ಲ. ಬರೋಕ್ಕಿಂತ ಮುಂಚೆನೇ ತಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಟ್ಯಾಗ್ ಹಾಕಿರ್ತಾರೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿರ್ತಾರೆ, ಈ ಥರ ಎಪಿಸೋಡ್ ಬರುತ್ತೆ ಅಂದರೆ ಕಂಟೆಂಟ್ ಬರುತ್ತೆ, ಇವತ್ತಿನ ವ್ಲಾಗ್ ಬರುತ್ತೆ ಅಂತ. ನಾವು ಆ ಥರ ಹಾಕೋದೇ ಇಲ್ಲ. ಅವರಿಗೆ ತುಂಬ ಸಬ್ಸ್ಕ್ರೈಬರ್ಸು, ತುಂಬ ವ್ಯೂವರ್ಸು ಅಟ್ಯಾಚ್ ಆಗಿಬಿಡ್ತಾರೆ. ಹಂಗಾಗಿ ಅವ್ರದ್ದು ಚಾನಲ್ ಗ್ರೋತ್ ಆಗುತ್ತೆ. ನಾವು ನೆಗ್ಲೆಕ್ಟ್ ಮಾಡ್ತಾಯಿದ್ದೀವಿ. ಒಂದ್ಸಲಿ ನಾವು ಕೈ ಸುಟ್ಕೊಂಡ್ಮೇಲೆ ನಮಗೆ ಬುದ್ಧಿ ಬರೋದು ಅಂತ ಹೇಳ್ತೀವಲ್ವ, ಇದೇ ರೀತಿ ಆಗೋದು. ಆ ಅರ್ನಿಂಗ್ಸ್ನ ನಂಬ್ಕೊಂಡು ಎಷ್ಟು ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ ಅಂದರೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಆ ಥರ ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ. ಅದೇನಾಗುತ್ತೆ, ನಮಗೆ ಫುಲ್ಲು ಫ್ಲಾಪ್ ಆಗಿಬಿಡುತ್ತೆ, ಫೇಲ್ ಆಗಿಬಿಡುತ್ತೆ. ಈ ಥರ ನೆಗ್ಲೆಕ್ಟ್ ಮಾಡಿಕೊಂಡು ವೀಡಿಯೋ ಹಾಕೋದು, ನಾವೆಲ್ಲೋ ಹೋಗಿ ಹೊರಗಡೆ ದುಡಿತೀವಿ, ಅದನ್ನೇ ನಾವಿಲ್ಲಿ ಅರ್ನಿಂಗ್ ಸ್ಟಾರ್ಟ್ ಆಗಿದೆ ಅನ್ನುವಾಗ ಅಲ್ಲಿ ಡೈಲಿ ಕೆಲ್ಸಕ್ಕೆ ಹೋಗಿ monthly payment ತೊಗೊಳ್ಳೋದ, ಇಲ್ಲೂ ಕೂಡ ಡೈಲಿ ವೀಡಿಯೋಸ್ ಎಲ್ಲ ಹಾಕಿ ನಾವು monthly payment ಅನ್ನೋದು ತೊಗೋಬೋದು. ನಾವು ಡೈಲಿ ಅಲ್ಲಿ ಹೊರಗಡೆ ಹೋಗಿ ದುಡಿತೀವಲ್ಲ, ಅದು ಮಂತ್ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಇದು ಬಂದು ಯೂಟ್ಯೂಬ್ ಪೇಮೆಂಟು ಮಂತ್ ಎಂಡಿಂಗಲ್ಲಿ ಬರುತ್ತೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಅಲ್ಲೂ ಕೆಲಸ ಮಾಡ್ತೀವಿ, ಇಲ್ಲೂ ಕೂಡ ಮನೇಲಿ ಕೆಲಸ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತೀವಿ. ಮನೆ ಕೆಲಸಗಳು ಆಗ್ತವೆ, ನಮ್ಮ ರೆಸ್ಟನ್ನು ಕೂಡ ನಾವು ತಗೋಬೋದು. ಇದನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ. ಇದು ಮೈಂಡ್ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ ನನಗೆ. ಆ ಥರ ಏನು ಮಾಡ್ತಾಯಿದ್ದೀನಿ ಏನು ನನಗೆ ಅರ್ಥ ಆಗ್ತಾಯಿಲ್ಲ. ಇನ್ನು ಮುಂದೆನಾದರೂ ಆ ಥರ ಎಚ್ಚೆತ್ಕೋಬೇಕು ಅಂದ್ಕೊತೀನಿ. ಪ್ರತಿ ಸಲನೂ ಹೇಳ್ತೀನಿ, ಪ್ರತಿ ಸಲನೂ ಹಂಗೆ ಮಾಡ್ತಾ ಇರ್ತೀನಿ. ಬಟ್ ಅದೆಲ್ಲ ಕೆಟ್ಟ ಮೇಲೆ ಬುದ್ಧಿ ಬರೋದು. ಇವಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇದ್ದೀನಿ, ಫೇಸ್ ಮಾಡ್ತಾ ಇದ್ದೀನಿ ಕೂಡ. ಇನ್ನು ಆ ರೀತಿ ಆಗಬಾರ್ದು ಅಂತಲೇ ನಾನು ಅಂದ್ಕೊಳ್ತಾ ಇದ್ದೀನಿ. ಬಟ್ ಅದು ಏನೋ ಗೊತ್ತಿಲ್ಲ, ಆಗ್ತಾ ಇರುತ್ತೆ. ನೋಡೋಣ ಇನ್ನು ಮುಂದೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಫೋನ್ ಬೇರೆ ಬರ್ತಾಯಿದೆ, ಒಂದು ನಿಮಿಷ. ಎಷ್ಟೋ ಸಲ ಫ್ಲೈಟ್ ಮೋಡಿಗೆ ಹಾಕ್ಕೊಳ್ಳೋಣ ವೀಡಿಯೋ ಎಲ್ಲ ಅಂದರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಥವಾ ವೀಡಿಯೋ ಮಾಡ್ಕೋಬೇಕಾದ್ರೆ, ಎಡಿಟಿಂಗ್ ಮಾಡ್ಕೋಬೇಕಾದ್ರೆ ಅಂದ್ಕೊತೀನಿ, ಹಾಕಿರ್ತೀನಿ. ಬಟ್ ಏನಾದರೂ ಒಂದೇನೋ ಒಂದು ಎಮರ್ಜೆನ್ಸಿ ಕಾಲ್ಸ್ಗಳೆಲ್ಲ ಬಂದುಬಿಟ್ರೆ ಅವಾಗ ಯಾಕೆ not reachable ಮಾಡ್ಕೊಂಡಿದ್ದಾಳೆ, ಯಾಕೆ ಫ್ಲೈಟ್ ಮೋಡಿಗೆ ಹಾಕ್ಕೊಂಡಿದ್ಲು, ಅದನ್ನೆಲ್ಲ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಕೆಲವೊಂದೊಂದು ಸಲ ಆ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀನಿ. ಇವಾಗ ಒಂದು ಎಮರ್ಜೆನ್ಸಿ ಫೋನ್ ಇತ್ತು, ಅಂದರೆ ರಿಲೇಟಿವ್ಸೇನೆ ಏನೋ ಕೇಳಬೇಕಾಗಿತ್ತು, ಆಗ್ಲಿಂದ ಕಾಲ್ ಮಾಡ್ತಾಯಿದ್ರು, ಅದಕ್ಕೆ ಆನ್ಸರ್ ಕೊಟ್ಟೆ. ಇವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಅಷ್ಟೇ, ಪ್ರತಿ ತಿಂಗಳು ಅರ್ನಿಂಗ್ಸ್ ಬರಬೇಕಾದ್ರೆ ನಾನು ಇನ್ನು ಮುಂದೆ ಹೊರಗಡೆ ಹೋಗಿ ದುಡಿತಾ ಇದ್ದೀನಿ ಅಂತಲೇ ನನ್ನ ಮೈಂಡಲ್ಲಿ ಇಟ್ಕೊಂಡು ಇಲ್ಲೂ ಕೂಡ ವೀಡಿಯೋಸು ಮಾಡಿಕೊಂಡು ಮನೆ ಕೆಲಸಗಳನ್ನ ಅದನ್ನೇ ವೀಡಿಯೋ ಮಾಡಿಕೊಂಡು ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಅದನ್ನು ನಾನು ನಿಮಗೆ ಶೇರ್ ಮಾಡಿಕೊಂಡು ಇನ್ನು ನಾನು ಕೂಡ ಮಂತ್ಲಿ ಅರ್ನಿಂಗ್ಸ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಸುಳ್ಳಲ್ಲ, ಒಂದು 4 ಮಂತು 5 ಮಂತೇ ಆಗಿರ್ಬೋದು ನಿಜವಾಗ್ಲೂ ಸ್ಯಾಲ್ರಿ ಬಂದಿಲ್ಲ, ಆಯಿತಾ. ನಾನು ಸರಿಯಾಗಿ ವೀಡಿಯೋನೇ ಹಾಕಿಲ್ಲ, ನೀವೇ ನೋಡ್ತಾ ಇದ್ದೀರಾ. ಡೈಲಿ ಹಾಕೋರ್ಗೇ ಕೆಲವ್ರಿಗೆ ವ್ಯೂಸ್ ಕಮ್ಮಿ ಬಂದ್ರೂ ಅವರು ಒಂದಿನಕ್ಕೆ 2 ವೀಡಿಯೋ ಹಾಕ್ತಾರೆ, ಆದರೂ ಕೂಡ 2 ಮಂತ್ಸ್ಗೋ 3 ಮಂತ್ಸ್ಗೋ ಪೇಮೆಂಟ್ ತೊಗೊತಾರೆ. ಜಾಸ್ತಿ 5 ವರ್ಷದಿಂದ 4 ವರ್ಷದಿಂದ ಯೂಟ್ಯೂಬ್ ಮಾಡಿರೋಂಥವ್ರು ಮಂತ್ಲಿ ತೊಗೊತಾರೆ ಬಿಡಿ, 50-60 ತೌಸಂಡ್ ಎಲ್ಲ ತೊಗೊತಾರೆ. ಬಟ್ ಇವಾಗಲೂ ರೀಸೆಂಟಾಗಿ ಮಾಡಿರೋರು ತೊಗೊತಾರೆ, ಆದರೆ ಮಂತ್ಲಿ ಸ್ವಲ್ಪ ಕಮ್ಮಿ. ಅಂದರೆ ಏನಾದರೂ ವ್ಯೂಸ್ ಏನಾದರೂ 10K 12K ಈ ಥರ ವ್ಯೂಸ್ ಏನಾದರೂ ಬರ್ತಾಯಿದ್ರೆ ಪರವಾಗಿಲ್ಲ, ಅವರು ತೊಗೊತಾರೆ. ಒಂದು 15K 16 ತೌಸಂಡ್ವರೆಗೂ ತೊಗೊತಾರೆ. ಇನ್ನು ನನಗೆ ನಿಜವಾಗ್ಲೂ ಬಂದಿಲ್ಲ, ಒಂದು $100 ಕೂಡ ಕಂಪ್ಲೀಟ್ ಆಗಿಲ್ಲ. ಈ ಮಂತ್ ಏನೋ ಕಂಪ್ಲೀಟ್ ಆಗ್ಬೋದು ಭಾವಿಸ್ಕೊಂಡಿದ್ದೀನಿ. ಒಂದೇ ಒಂದು ಡಾಲರ್ ಏನಾದರೂ ಕಂಪ್ಲೀಟ್ ಆಗಿಲ್ಲ ಈ ಮಂತು 31 ಅಷ್ಟೊತ್ತಿಗೆ ಅಂದರೆ ನಿಜವಾಗ್ಲೂ ಈ ಮಂತು ಬರಲ್ಲ, ಅಂದರೆ ನೆಕ್ಸ್ಟ್ ಮಂತು ಬರಲ್ಲ, ಆದರೂ ನೆಕ್ಸ್ಟ್ ಮಂತ್ ಬರ್ಬೋದು, ಆಯಿತಾ. ಈ ಥರ ನಾನು ಹೇಳ್ತೀನಿ, ನೆಕ್ಸ್ಟ್ ಮಂತ್ ಏನಾದರೂ ಪೇಮೆಂಟ್ ಬಂದರೆ ನಾನು ಹೇಳ್ತೀನಿ ನಾನು ನಿಮಗೆ. ನಿಜವಾಗ್ಲೂ ಇವಾಗಂತೂ ಪೇಮೆಂಟ್ ಬಂದಿಲ್ಲ, ಅಷ್ಟು ಮಾತ್ರ ಹೇಳೋದಕ್ಕಾಗುತ್ತೆ. ಇನ್ನು ಇಷ್ಟೇ ಬಂತು ಅಷ್ಟೇ ಬಂತು ಅಂತ ಪೇಮೆಂಟು ಹೇಳೋ ಅಂತ ರೂಲ್ಸ್ ಇಲ್ಲ ಅಂತ ಯೂಟ್ಯೂಬಲ್ಲಿ ಹೇಳ್ತಾರೆ, ನಾನು ಸರಿಯಾಗಿ ನೋಡ್ಕೊಂಡಿಲ್ಲ. ಬಟ್ ಕೆಲವರೆಲ್ಲ ಮ್ಯಾಕ್ಸಿಮಮ್ ಹೇಳ್ತಾರೆ. ಬಟ್ ನಮ್ಮ ಚಾನಲ್ಲು ನಮ್ಮ ಸೀಕ್ರೆಟು, ಹಾಗೆಯೇ ನಮ್ಮ ಚಾನಲ್ನ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದಾಗಿರೋದ್ರಿಂದ ದೊಡ್ಡ ದೊಡ್ಡ ಯೂಟ್ಯೂಬರ್ ಹೇಳೋ ಮಾತುಗಳನ್ನ ನಾವು ಕೇಳ್ಕೋಬೇಕಾಗುತ್ತೆ. ಅವರು ನಡೆದು ಬಂದಿರೋ ದಾರಿಯಲ್ಲಿ ನಾವು ಕೂಡ ಬರ್ತಾ ಇದ್ದೀವಿ. ಹಾಗಾಗಿ ಹಿರಿಯರು ಹೋಗಿರೋ ದಾರಿಯಲ್ಲಿ ನಾವು ಕಿರಿಯರು ಹೋಗ್ತಾ ಇರೋ ಕಾರಣ ಹಿರಿಯೋರು ಏನು ಹೇಳಿರ್ತಾರೆ ಕಿರಿಯೋರು ಅದನ್ನೇ ಕೇಳಬೇಕು. ಇಷ್ಟು ಮಾತ್ರ ನಾನು ಹೇಳೋದಕ್ಕಾಗೋದು. ಕನ್ಫರ್ಮ್ ಪೇಮೆಂಟ್ ಹೇಳೋಕ್ಕಾಗಿಲ್ಲ ಅಂದ್ರೂ ಒಂದು ಎಕ್ಸಾಂಪಲ್ ಕೊಟ್ಟು ಈ ಥರ ಬಂತು ಅಂತ ಹೇಳ್ಬೋದು. ಇನ್ನು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಇನ್ನು ಬನ್ನಿ, ಇನ್ನು ನನ್ನ ಕೆಲಸಗಳು ಒಂದು ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ಏನೇನು ಕೆಲಸ ಫಸ್ಟಿನ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಓಕೆ, ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಲ್ವ, ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ, ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಒಂದು ವಿಚಾರ ಹೇಳ್ಕೋಬೇಕು, ಈ ಮನೆ ಅಂತ ಅಂದರೆ ಒಂಥರ ಲಕ್ಕಿ ಲಕ್ಕಿ ಥರ ಇದೆ.
ಬಟ್ ನಮ್ಮ ಶ್ರಮ ನಾವು ಪಡಬೇಕು. ಮನೆ ಅನುಕೂಲ ಎಲ್ಲ ಚೆನ್ನಾಗಿದೆ. ಕೇಳ್ತಾಯಿದ್ರಿ ಮನೆ ಹಿಂಗೆ ಇದೆ, ಹಿಂಗೆ ಆಗಿ ಬಂದಿದೆಯಾ ಮನೆ ನಿಮಗೆ ಅಂತ ಅಂದ್ಬಿಟ್ಟು. ಕೆಲವೊಬ್ಬೊಬ್ಬರು ಕೇಳ್ತಾರೆ ಆ ಥರ, ಹೊಸ ಮನೆಗಳಿಗೆ ಹೋದಾಗ ಪರವಾಗಿಲ್ವಾ, ಆ ಮನೆಗಿಂತ ಈ ಮನೆ ಪರವಾಗಿಲ್ವಾ ಅಂತ. ಹೌದು, ಇದೊಂಥರ ಪರವಾಗಿಲ್ಲ, ಯಾವುದೇ ಥರ ಓನರ್ ಕಾಟ ಇಲ್ಲ, ಎಲ್ಲನೂ ಹಿಂದಿನ ಬ್ಲಾಗಲ್ಲೆಲ್ಲ ಕೂಡ ಹೇಳ್ಕೊಂಡಿದ್ದೀನಿ ನಾನು. ಹಾಗಾಗಿ ಪದೇ ಪದೇ ಅದೇನು ಹೇಳ್ಕೋಬೇಕು ಅಂತ ಏನಿಲ್ಲ, ಒಂದ್ಸಲ ಹೇಳಿದ್ರೆ ಸಾಕು ಅನಿಸುತ್ತೆ. ಮನೆ ಬಗ್ಗೆ ಎಲ್ಲ ಕೂಡ ಅನುಕೂಲ ಇದೆ, ಯಾರು ಅಕ್ಕಪಕ್ಕದವ್ರ ಕಾಟನೂ ಇಲ್ಲ, ಓನರ್ ಕಾಟನೂ ಇಲ್ಲ, ತುಂಬ ಚೆನ್ನಾಗಿದೆ. ಕರೆಕ್ಟು ಮಂತ್ಲಿ ಬಾಡಿಗೆನ ಕರೆಕ್ಟಾಗಿ ಕೊಟ್ಬಿಟ್ರೆ ಓನರು ಕೂಡ ಏನೂ ಮಾತಾಡೋದಿಲ್ಲ ಈ ಥರ. ಇನ್ನು ಹಾಸಿಗೆಗಳೆಲ್ಲನೂ ಕೂಡ ಮಡ್ಚಿಡ್ತಾ ಇದ್ದೀನಿ. ಅಂದರೆ ಇದು ಹೆಂಗೆ ಅಂತಂದರೆ ಈ ಕಡೆ ಅದು ಕಂಪ್ಯೂಟರು ಸಿಸ್ಟಮ್ ಥರ, ಕಂಪ್ಯೂಟರ್ ಟೇಬಲ್ ಥರ ಅವ್ರು ಮಾಡ್ಕೊಂಡಿರೋದದು. ಮುಂಚೆ ಇಲ್ಲಿ ಓನರ್ ಇದ್ರಲ್ವ, ಆಮೇಲೆ ಸ್ವಲ್ಪ ಕೆಳಗಡೆ ಕಬೋರ್ಡ್ ಹಾಳಾಗಿದೆ. ಹಂಗಾಗಿ ನಾನು ನಮ್ಮ ಮನೇಲೇನು ಕಂಪ್ಯೂಟರ್ ಏನಿಲ್ಲಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಹಾಸಿಗೆಗಳೆಲ್ಲನೂ ಚಾಪೆಗಳೆಲ್ಲನೂ ಕೂಡ ಎತ್ತಿಡೋದಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಬೆಳಕು ಎಲ್ಲ, ಸಿಕ್ಕಾಪಟ್ಟೆ ಬೆಳಕು ಹೊಡೆಯುತ್ತೆ ಮಾತ್ರ ಈ ಮನೆಗೆ, ಎಲ್ಲೋದ್ರೂ ಬೆಳಕೇ ಇರುತ್ತೆ, ನಾವೇನು ಲೈಟ್ ಹಾಕಬೇಕು ಅನ್ನೋದೇನಿರಲ್ಲ. ಹಾಗಾಗಿ ಅದೊಂದು ಸಿಸ್ಟಮ್ದು ಏನು ಕಂಪ್ಯೂಟರ್ ಟೇಬಲ್ ನನಗೆ ಇಷ್ಟ ಆಯಿತು. ಎಷ್ಟು ಅಂದರೆ ಹಾಸಿಗೆಗಳೇ ಇಟ್ರೂ ಅಥವಾ ಬೇರೆ ಏನೇ ಇಟ್ರೂ, ಚೀಲಗಳು ಅಂದರೆ ಈ ಅಕ್ಕಿ ಚೀಲ, ರಾಗಿ ಚೀಲ ಆ ಥರ ಎಲ್ಲ ಇಡ್ತೀವಲ್ವ, ಅದಿಟ್ರೂ ಓಕೆ, ಏನಾದರೂ ಇಡ್ಬೋದು, ಅಷ್ಟು ದೊಡ್ಡದಿದೆ ಅದು. ವಿಡಿಯೋದಲ್ಲಿ ನೋಡೋಕೆ ಚಿಕ್ಕದು ಅನ್ನಂಗೆ ಕಾಣುತ್ತೆ, ಸಿಕ್ಕಾಪಟ್ಟೆ ದೊಡ್ಡದಿದೆ ಅದು. ನನ್ನ ಮಗ ನೋಡಿ ಚಿಕ್ಕವನು, ನಾನೆಲ್ಲ ಕೆಲಸಗಳೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಅವನಿಗೆ ಅಲ್ಲೇ ನಿದ್ದೆ, ಹಂಗೂ ಕಾರ್ಟೂನ್ ಹಾಕ್ಕೊಟ್ಟಿದ್ದೀನಿ, ಅವನಿಗೆ ನಿಂತಿದ್ದಾಗಲೇ ನಿದ್ದೆ, ಆ ಥರ ಮಾಡ್ತಾಯಿದ್ದ. ಅದಕ್ಕೆ ವೀಡಿಯೋ ಶೂಟ್ ಮಾಡಿಕೊಂಡೆ. ಇನ್ನು ಫುಲ್ಲು ನಾನು ಹೇಳಿದ್ನಲ್ಲ, ಎಲ್ಲ ವೀಡಿಯೋಸ್ ಕ್ಯಾಪ್ಚರ್ ಮಾಡಿಕೊಂಡು ಕೆಲಸಗಳು ಮಾಡೋಕ್ಕೋದ್ರೆ ನಾವು 2 ಅವರ್ ಮಾಡೋ ಕೆಲಸ 4 ಅವರ್ ಹಿಡಿಯುತ್ತೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಮಾಡೋದಾದರೆ. ಅದಕ್ಕೆ ವೀಡಿಯೋಸ್ ಎಲ್ಲ ಫಸ್ಟು ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟು ಪಟಾಪಟ ಅಂತ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಹಾಗಾಗಿ ನನಗೆ ಇಷ್ಟು ಬೇಗ ಕೆಲಸಗಳನ್ನ ಮುಗಿಸೋದಕ್ಕೆ ಈಸಿ ಆಯಿತು. ಇನ್ನು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಏನು ಅಲಸಂಡೆ ಕಾಳು ಬಿಡಿಸಿಟ್ಟಿದ್ನಲ್ಲ, ಅದನ್ನು ಬಸ್ಸಾರು ಮಾಡ್ತಾಯಿದ್ದೀನಿ. ಬೇಯಕ್ಕೆ ಹಾಕಿದೆ. ಬೇಯಕ್ಕೆ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಎಲ್ಲ ದಬಾಕಿ ಅಂದರೆ ಜೋಡಿಸ್ಬಿಟ್ಟು ಎಲ್ಲ ಮಾಡಿಕೊಂಡೆ. ಹಾಗಾಗಿ ವೀಡಿಯೋಸ್ ಎಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಚಿಕ್ಕವನ್ನ ಮಲಗ್ಸೋಣ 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 ಅಂದರೂ ಹಾಗೇ ದಿವಾನ್ ಕಾಟ್ ಮೇಲೆ ಮಲಗಿಸಿದ್ದೆ. ಆದರೂ ಕೂಡ ಅವನು ಕೋಳಿ ನಿದ್ದೆ ಅಲ್ವ, ಒಂದು 10 ನಿಮಿಷಕ್ಕೆಲ್ಲ ಎದ್ದ. ಏನಿದ್ರು ಅವನಿಗೆ ಚೆನ್ನಾಗಿ ಊಟ ತಿನ್ನಿಸಿ, ಒಂದು ಗ್ಲಾಸು ಊಟ ತಿನ್ನಿಸಾದ್ಮೇಲೂ ಕೂಡ ಒಂದು ಗ್ಲಾಸ್ ಹಾಲು ಕುಡಿಸಿ, ಚೆನ್ನಾಗಿ ಬಿಸಿ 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 ನೀರನ್ನ ಉಯ್ದು ಮಲಗಿಸಿದ್ರೆ ಒಂದು 2 ಅವರ್ ಮಲ್ಕೊತಾನೆ. ಇಷ್ಟು ಒಂದು 3 ಗಂಟೆ ಮೇಲೆ, 3ರಿಂದ 4, 4ರಿಂದ 5 ಈ ರೀತಿ ಮಲ್ಕೊತಾನೆ. ಇಲ್ಲ ಅಂತಂದರೆ ಹಾಗೆ ಅರೆ ಬರೆ ಹೊಟ್ಟೆ ತುಂಬಿಸೋದು, ಸ್ನಾನ ಮಾಡಿಸ್ದಲೇ ಮಲಗಿಸೋದು, ಈ ಥರ ಏನಾರು ಮಾಡಿದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟೇ ಮಲಗೋದು. ನಾವು ಹಿಂಗೆ ಮಲಗಿಸಿ ಹಿಂಗೆ ಆಚೆ ಬಂದು ಏನೋ ಒಂದು ಕೆಲಸ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಅವನು ಎದ್ದು ಬಿಟ್ಟಿರ್ತಾನೆ, ಆ ಥರ ಆಗಿಬಿಡುತ್ತೆ.
ಹಾಗಾಗಿ ಹೊಟ್ಟೆ ತುಂಬ ತಿನ್ನಿಸಿ, ಹಾಲು ಕುಡಿಸಿ, ಸ್ನಾನ ಮಾಡಿಸಿ, ಬೆಚ್ಚಗೆ ಮಲಗಿಸ್ಬಿಟ್ರೆ ಮಲ್ಕೊತಾನೆ ಒಂದೆರಡು ಅವರು. ಇನ್ನು ಬಸ್ಸಾರು ಮಾಡ್ತಾಯಿದ್ದೀನಿ. ಅಂದರೆ ಕಾಳು ಬೇಯೋಕೆ ಹಾಕಿದಾಗ ನಾನು ಮೆಣಸಿನ್ಕಾಯಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ಟೊಮೊಟೊ ಆಗಲಿ ಏನು ಕೂಡ ಬೇಯೋಕ್ಕಾಗಿರಲಿಲ್ಲ. ಬರೀ ಅಲಸಂದೆ ಕಾಳು ತೊಳೆದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯ್ಸೋಕೆ ಹಾಕಿದ್ದೆ ಅಷ್ಟೇ. ಅದಾದಮೇಲೆ ಇವಾಗ ಟೊಮೊಟೊ ಎಲ್ಲ ಸುಟ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ಹುರ್ಕೊಂಡೆ ಜೀರಿಗೆ, ಆಮೇಲೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈ ಥರ ಕರಿಬೇವು ಹಾಕ್ಕೊಂಡು, ಆಮೇಲೆ ಒಂದು ನಾಲ್ಕು ಇನ್ನು ಕರಿಮೆಣ್ಸು ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಒಂದ್ಸಲ ಬಿಸಿ ಮಾಡ್ಕೊಂಡು ಬಾಣಲಿಯಲ್ಲಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಅಲಸಂದೆ ಕಾಳು ಅದನ್ನು ಸ್ವಲ್ಪ ಹಾಕಿದ್ದೀನಿ. ಹಾಕ್ಕೊಂಡು ಆಮೇಲೆ ಟೊಮೊಟೊನ ಸುಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ತಾಯಿದ್ದೀನಿ. ರುಬ್ಕೊಂಬಿಟ್ಟು ಕಾಳು ಒಗ್ಗರಣೆ ಮಾಡ್ತೀವಲ್ಲ, ಕಾಳೊಳಗೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಇನ್ನು ನಾವು ಬೇಯಿಸ್ಕೊಂಡಿರೋ ನೀರೊಳಗಡೆ ಆ ಮಸಾಲೆನ ಹಾಕಿ ಎಷ್ಟು ಮೆಜರ್ಮೆಂಟ್ ಬೇಕು ನಮಗೆ, ಎಷ್ಟು ಅಳತೆಯಲ್ಲಿ ನಮಗೆ ಸಾಂಬಾರು ಬೇಕು ಅದನ್ನು ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಈ ಅಡುಗೆ ಮನೇಲಿ ನನಗೆ LED light ಹಾಕ್ತಾ ಹೋದ್ರೂ ಕೂಡ ಚೆನ್ನಾಗಿ ಬರುತ್ತೆ ಬೆಳಕು. ಬಟ್ ನನಗೆ ಅದು ಹಾಕಿರೋ ಅಭ್ಯಾಸ ಆಗಿರೋದ್ರಿಂದ ಅದನ್ನು ಹಾಕ್ಬಿಟ್ಟೆ ನಾನು ಅಡುಗೆ ಮಾಡಬೇಕು, ನನಗೆ ಅದೇ ಖುಷಿ ಅಡುಗೆ ಮಾಡಬೇಕಾದ್ರೆ. ಇನ್ನು ರೈಸ್ ಕೂಡ ಆಗಿದೆ, ರೈಸು ಕೂಡ ರೆಡಿ ಆಯಿತು. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಒಂದು ಕುದಿ ಅಷ್ಟೇ ನಾನು ಬಸ್ಸಾರು ಬೇಯಿಸೋದು, ಜಾಸ್ತಿ ಬೇಯಿಸೋದಕ್ಕೆ ಹೋಗೋದಿಲ್ಲ. ನಂಗೆ ಬಸ್ಸಾರು ಅಂದರೆ ಅವಾಗ ಮಾಡಿರ್ತಾರಲ್ವ ಆ ಸಾರಿಗಿಂತ ತಂಗ್ಳು ಸಾರು ತಿನ್ನೋದಕ್ಕೆ ಇಷ್ಟ. ತಂಗ್ಳು ಸಾರು ಅಂದಾಗ ನಾವು ಮೀನು ಸಾರು ಮಾಡ್ತೀವಲ್ವ, ಮೀನು ಸಾರು ಏನೇ ಇದ್ದರೂ ಬಿಸಿದ್ರಲ್ಲಿ ತಿನ್ನೋದಕ್ಕಿಂತನೂ ತಂಗ್ಳು ಸಾರು ತಿಂತೀವಲ್ವ, ಅದು ತುಂಬ ಟೇಸ್ಟ್ ಇರುತ್ತೆ. ಅದೇ ರೀತಿ ಬಸ್ಸಾರು ಕೂಡ, ಅಂದರೆ ನಾವು ಹುಳಿ ಅಂಶ ಹಾಕಿರ್ತೀವಲ್ವ, ಹಂಗಾಗಿ ತಂಗ್ಳಾದಮೇಲೆ ತಿನ್ನಬೇಕಂತ ಅನಿಸುತ್ತೆ. ಇವಾಗ ಕಾಳು ಕೂಡ ಒಗ್ಗರಣೆ ಮಾಡ್ತಾಯಿದ್ದೀನಿ. ಹಾಗೆಯೇ ಅದೇ ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಮಸಾಲೆ ರುಬ್ಕೊಂಡಿದ್ನಲ್ಲ, ಅದೇ ಮಿಕ್ಸಿಯಲ್ಲಿ ಸ್ವಲ್ಪ ತೆಂಗಿನಕಾಯಿ ಎಲ್ಲನೂ ಕೂಡ ಹಾಕಿ ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನಮ್ಮದು ತುರೆ ಮಣೆ ಇದೆಯಲ್ಲ, ಇಲ್ಲಿ ಬರ್ತಾರೆ ಒಬ್ಬರು, ಕೆಲವೊಬ್ಬೊಬ್ಬರು ಚಾಕು ಆಗಿರ್ಬೋದು ಅದೆಲ್ಲನೂ ಕೂಡ ಮಂಡ ಆಗಿರೋವೆಲ್ಲನೂ ಶಾರ್ಪ್ ಮಾಡಿಕೊಡ್ತೀವಿ ಅಂತ ರೋಡ್ ಸೈಡ್ ಬರ್ತಾರಲ್ವ, ಅವ್ರ ಕೈಲಿ ಆ ತುರೆ ಮಣೆನ ಸ್ವಲ್ಪ ಶಾರ್ಪ್ ಮಾಡಿಸ್ಕೋಬೇಕು. ತೆಂಗಿನಕಾಯಿನ ತುರಿದ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋ ಥರ ಒಂದು ನಾಲ್ಕೈದು ತೆಂಗಿನಕಾಯಿ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು, ಸ್ಟೀಲ್ ಒಳಗಡೆ ಹಾಕಿಟ್ರೆ ಇನ್ನೂ ಹೆಲ್ತ್ ಚೆನ್ನಾಗಿರುತ್ತೆ. ಸ್ಟೀಲ್ ಬಾಕ್ಸ್ ಒಳಗಡೆ ಹಾಕಿ ತೆಂಗಿನ ತುರಿನ ನೀಟಾಗಿ ಮುಚ್ಚಳ ಹಾಕ್ಬಿಟ್ಟು ಗಾಳಿ ಆಡ್ದಂಗೆ ಇಟ್ಟು ಒಂದು ವಾರ ಬೇಕಾದರೂ ತೆಂಗಿನ ತುರಿ ನಮಗೆ ಯೂಸ್ ಆಗುತ್ತೆ. ಈ ವರ್ಕಿಂಗ್ ವುಮೆನ್ಸ್ ಇವು ಇಂಥವ್ರಿಗೆಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅದು ಈ ಥರ. ನೋಡಿ, ಎಲ್ಲ ರೆಡಿ ಆಯಿತು. ಒಗ್ಗರಣೆ ಮಾಡಿ ಕಾಳು, ಆಮೇಲೆ ಸಾಂಬಾರು ಕೂಡ, ರೈಸ್ ಕೂಡ ಎಲ್ಲ ರೆಡಿ ಆಯಿತು.
ಆವಾಗಿಂದ ಆವಾಗಲೇ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಅಡುಗೆ ಮನೇಲಿ ನಮಗೂ ಕೂಡ ಈಸಿನೇ. ನಾವು ಒಂದೊಂದು ಸಲ ನಾನು ಆ ಥರ ಮಾಡ್ತೀನಿ, ಒಂದೊಂದು ಸಲ ಅಯ್ಯೋ ಬಿಡು ಆಮೇಲೆ ಮಾಡಿಕೊಂಡ್ರೆ ಆಯಿತು ಅನ್ನೋ ಥರ ನೆಗ್ಲೆಕ್ಟ್ ಮಾಡ್ಕೊತೀನಿ. ಎಲ್ಲನೂ ಆನ್ the time ಮಾಡ್ಕೊಳಕ್ಕಾಗಲ್ವಲ್ಲ, ಮನ್ಸು ಮಾಡಿದ್ರೆ ಮಾಡ್ಬೋದು, ಬಟ್ ನಮ್ಮ ಕೈಲಿ ಆಗ್ತಾಯಿಲ್ಲ ಅಷ್ಟೇ. ಒಂಥರ ಟಯರ್ಡ್ ಆಗಿಬಿಡುತ್ತೆ. ಇಷ್ಟು ಅಡುಗೆ ಮಾಡಿರ್ತೀನ, ಈ ಬ್ಯಾಕ್ ಪೇಯ್ನ್ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀನಿ. ನಮ್ಮ ದೊಡ್ಡೋನೋ ಚಿಕ್ಕೋನೋ ಬಂದು ಹೆಗ್ಲ ಮೇಲೆ ಹಂಗೇನೆ ಕೂಸುಮರಿ ಮಾಡ್ತೀವಿ ಅಲ್ವಾ, ಆ ಥರ ಮಾಡೋದು. ಆವಾಗ ಸಿಕ್ಕಾಪಟ್ಟೆ ಪೇಯ್ನ್ ಆಗಿಬಿಡುತ್ತೆ ಮಾತ್ರ. ಸಿಕ್ಕಾಪಟ್ಟೆ ಅಂದರೆ ಹೇಳೋದಕ್ಕೆ ಆಗಲ್ಲ, ಹೋಗಿ ಮಲ್ಕೊಂಬಿಡೋಣ ಅನಿಸುತ್ತೆ, ಆ ಥರ ಪೇಯ್ನ್ ಆಗಿಬಿಡುತ್ತೆ. ಇನ್ನು ಮುದ್ದೆನೂ ಕೂಡ ಮಾಡಿದೆ. ಸ್ವಲ್ಪ ಮುದ್ದೆಗೆ ಶುಗರ್ನ ಹಾಕ್ಕೊಂಡಿದ್ದೀನಿ. ಅಂದರೆ ನಮ್ಮನೆಯವ್ರಿಗೆ ಬೇರೆ ಎತ್ತಿಕ್ಬಿಟ್ಟು ಇನ್ನೊಂದು ಸ್ವಲ್ಪ ಮುದ್ದೆಗೆ ಸ್ವಲ್ಪ ಸ್ವಲ್ಪ ಕಾಲು ಸ್ಪೂನಷ್ಟು ಶುಗರ್ ಹಾಕ್ಬಿಟ್ಟು ಫುಲ್ ಮುದ್ದೆನ ಮಿದ್ಬಿಟ್ಟು ಹುಡುಗ್ರಿಗೆ ತಿನ್ನಿಸ್ತಾ ಇದ್ದೀನಿ. ಊಟ ತಿಂದಲೇ ಇದ್ದಾಗ ಈ ರೀತಿ ಮಾಡಿ ಮುದ್ದೆಗೆ ಸ್ವಲ್ಪ ಶುಗರ್ ಹಾಕ್ಬಿಟ್ಟು, ಶುಗರ್ ಹಾಕಿ ತಿನ್ನಿಸ್ಬೋದಾ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ತಿನ್ನಿಸ್ತಾ ಇದ್ದೀನಿ. ತೀರಾ ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಮಕ್ಕಳು ಮಾತ್ರ ನಿಜವಾಗ್ಲೂ ಒಂಚೂರು ಒಂದೇ ಒಂದು ಗುಕ್ಕು ಬಿಡ್ದಂಗೆ ತಿಂತವೆ ಮಕ್ಕಳು ಮಾತ್ರ, ಸಿಕ್ಕಾಪಟ್ಟೆ ತಿಂತಾರೆ. ರಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತಾರಲ್ಲ, ಅದಕ್ಕೆ ತಿನ್ನಿಸ್ತೀನಿ. ಇನ್ನು ನಾನು ಕೂಡ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಹುಡುಗ್ರಿಗೆಲ್ಲ ತಿನ್ನಿಸಿ ಅವಕ್ಕೂ ಕೂಡ ಸ್ನಾನ ಮಾಡಿಸಿದ್ದೀನಿ. ಟಿವಿ ನೋಡ್ತಾ ಇದ್ದಾವೆ. ಅಷ್ಟರೊಳಗಡೆ ನಾನು ಕೂಡ ಊಟ ಮಾಡಿಬಿಟ್ಟು ಆಮೇಲೆ ಅವ್ರನ್ನ ಮಲಗಿಸ್ಬಿಟ್ಟು ನೆಕ್ಸ್ಟ್ ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಎಲ್ಲನೂ ಆಯಿತು. ನಾನು ಸ್ವಲ್ಪ ಹೊತ್ತು ಹುಡುಗರೆಲ್ಲ ಮಲಗಿಸಿದ್ನಲ್ವ, ಟೀ ಮಾಡೋಣ ಅಂತ ಅಂದ್ಬಿಟ್ಟು ನನಗೆ ಊಟ ಆದಮೇಲೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಟು ಆದಮೇಲೆ ನನಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋ ಅಭ್ಯಾಸ. ನೋಡಿ ಈರುಳ್ಳಿ ತಂದಿದ್ನಲ್ವ, ಈರುಳ್ಳಿ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ನೋಡಿಬಿಟ್ರೆ ಒಂದೊಂದ್ಸಲಿ ನಾ ತಂದಿದ್ದು ವೇಸ್ಟೇ ಅಂತ ಅನಿಸ್ಬಿಡುತ್ತೆ. ಕಾಸು ಕೊಟ್ಟು ತರ್ತೀವಿ, ಅದ್ರ ತಕ್ಕನಾಗೆ ಏನಾಗುತ್ತೆ, ಇದು ಒಂಥರ ಬೆಳ್ಳುಳ್ಳಿ ಎಲ್ಲ ಹಾಳಾಗಿರುತ್ತೆ, ಹುಳ ಬಂದು ಅಥವಾ ಫುಲ್ಲು ಎಲ್ಲ ಒಣಗೋಗಿರೋ ಥರ ಈ ಥರ ಆಗಿಬಿಡುತ್ತೆ ಬೆಳ್ಳುಳ್ಳಿ. ಅದನ್ನೇ ಬಿಡಿಸಿ ಚೆನ್ನಾಗಿರೋದನ್ನ ಹಾಕೋದು ಈ ಥರ ಮಾಡ್ತೀನಿ. ತಂದಿರೋ ತಕ್ಕನಾಗೆ ಏನು ಅಂದರೆ ಬೆಳ್ಳುಳ್ಳಿ ತಗೋಬೇಕಾದ್ರೆ ಆರ್ಸೋಕ್ಕಾಗಲ್ವಲ್ಲ, ಸ್ವಲ್ಪ ಒಂದು 100 ಗ್ರಾಮು 200 ಗ್ರಾಮು ಅಂಗಡಿಯಲ್ಲಿ ತೊಗೊಂಬರೋದು, ನಾನು ಜಾಸ್ತಿ ತರೋದಿಲ್ಲ. ಆ ಟೈಮಲ್ಲಿ ಹಂಗಾಗುತ್ತೆ. ಇನ್ನು ಹುಡುಗರೆಲ್ಲ ಮಲ್ಕೊಂಡಿದ್ರಲ್ಲ, ಆರಾಮಾಗಿ ನಾನು ಕುತ್ಕೊಂಡು, ಸಾರಿ ನಿಂತ್ಕೊಂಡು ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ನೋಡಿಕೊಂಡು ಟೀ ಕುಡಿತಾ ಇದ್ದೆ. ಇನ್ನು ನೈಟ್ ನೋಡ್ಬೋದು. ಅಂದರೆ ಎಷ್ಟೋ ಕೆಲಸಗಳು ಇವತ್ತು ಮಾಡಬೇಕು ಅಂತಿದ್ನಲ್ಲ, ಎಲ್ಲ ವೀಡಿಯೋಸು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಬಟ್ ಎಲ್ಲ ಕೆಲಸಗಳು ಮುಗಿಸ್ಕೊಂಡಿದ್ದೆ ನಾನು. ಇನ್ನು ನೈಟು ನನ್ನ ಫ್ರೆಂಡು ಅವರು ಈ ಕಡೆ Goraguntepalya Reliance petrol bunk opposite ಒಂದು ಹೊಸ ಅಂಗಡಿಯನ್ನು ಇಟ್ಟಿದ್ದಾರೆ. ಹೊಸ ಅಂಗಡಿ ಅಂದರೆ ಇಲ್ಲಿ ಬಜ್ಜಿ ಬೋಂಡ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಹಾಗೆಯೇ ಏನದು ಮಂಡಕ್ಕಿ ಅದನ್ನು ಕೂಡ ಮಾಡ್ತಾರೆ. ಚೆನ್ನಾಗಿದೆ ಒಂಥರ ಅಂಗಡಿ ಹಾಕ್ಕೊಂಡಿದ್ದಾರೆ, ಹೊಸ ಅಂಗಡಿ. ಅದಕ್ಕೆ ಅಲ್ಲೊಂದು ಸಲ ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಚೆನ್ನಾಗಿ ಟೇಸ್ಟು ಎಲ್ಲನೂ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಯಾರಾದರೂ ರಿಲಯನ್ಸ್ ಪೆಟ್ರೋಲ್ ಬಂಕು ಆಪೋಸಿಟು, ಲಗ್ಗೆರೆಗೆ ಹೋಗೋ ರೋಡಲ್ಲಿ, ಅಂದರೆ ರಾಜ್ಕುಮಾರ್ ಸಮಾಧಿ ರೋಡು, ಗೊರಗುಂಟೆಪಾಳ್ಯ ಆ ಸೈಡಲ್ಲಿ ಯಾರಾದ್ರು ಇದ್ದರೆ ಅಲ್ಲಿ ಬಂದು ಸಪ್ಪಲಮ್ಮ ದೇವಸ್ಥಾನ ಬರುತ್ತೆ, ಅದೇ ರೋಡಲ್ಲಿರೋದು. ಯಾರಾದರೂ ಈ ಸೈಡ್ ಗೊತ್ತಿರೋರು, ಗೊರಗುಂಟೆಪಾಳ್ಯ ಗೊತ್ತಿರೋರು ಅಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಟೇಸ್ಟು ನೋಡಿ, ಚೆನ್ನಾಗಿರುತ್ತೆ. ನನಗೆ ಆಲ್ಮೋಸ್ಟ್ ನಮ್ಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲ ಅನ್ನೋದು ಇದಕ್ಕೇ. ಸ್ವಲ್ಪ ಓದೋದಷ್ಟೇ ಅಲ್ಲ, ಆಚೆಗಡೆ ಅಡ್ಡಾಡ್ಬಿಟ್ಟು ಎಲ್ಲ ಕೆಲಸಗಳಾಗಿರ್ಬೋದು, ಕೆಲವೊಂದು ವಿಷಯಗಳಾಗಿರ್ಬೋದು, ಎಲ್ಲರಿಂದನೂ ಕಲಿಯೋದು ತುಂಬಾ ಇದೆ. ಹಾಗಾಗಿ ಅಲ್ಲಿ ನಿಂತಿದ್ದಾಗಲೂ ನನಗೆ ಎಷ್ಟೋ ವಿಚಾರಗಳು ಗೊತ್ತಾಯಿತು. ಹಂಗೆ ಬೆಂಗಳೂರಲ್ಲಿ ಎಷ್ಟು ಜನ ಅಂತಂದರೆ ಫ್ರೆಂಡ್ಸ್, ತಿನ್ನೋಕೆ ಊಟ ಇಲ್ಲ ಅಂದ್ರೂ ನಾನು ದುಡಿದು ಸಂಪಾದನೆ ಮಾಡಿ ನಾನು ಸಾಧಿಸ್ತೀನಿ ಅನ್ನೋ ಛಲ ಇದೆಯಲ್ಲ ಮನುಷ್ಯನಲ್ಲಿ, ಅದು ಮೆಚ್ಚಬೇಕಾದ್ದೇ. ಬೆಂಗಳೂರು ಎಂಥವನ್ನೂ ಕೂಡ ಮರುಳು ಮಾಡಿಬಿಡುತ್ತೆ ಅನ್ನೋದು ಉದಾಹರಣೆ ಇದೆ. ಹಾಗಾಗಿ ಸರಿ ಆಯ್ತು ನೋಡೋಣ ಇಲ್ಲಿ ಅಂತ ಅಂದ್ಬಿಟ್ಟು ಬಂದೆ. ಅವರು ಬಜ್ಜಿ ಹಾಕ್ತಾಯಿದ್ರು. ಈ ಬಜ್ಜಿ ಇನ್ನೂ ಬೆಂದಿಲ್ಲ, ಮೇಲೆ ಮಾತ್ರ ಬೆಂದಿದೆ, ಏನೋ ಹಸಿಟ್ಟು ಥರ, ಒಳಗಡೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಅಷ್ಟೇ ಅಂತೆ ಮೆಣಸಿನ್ಕಾಯಿ. ಇವಾಗ ಬಾಳೆಕಾಯಿ ಬಜ್ಜಿ ಹಾಕ್ಬಿಡ್ತಾರೆ. ಆಮೇಲೆ ಮತ್ತೆ ಇನ್ನೊಂದ್ಸಲ ಅದೇ ಎಣ್ಣೆ ತಣ್ಣಗಾದಮೇಲೆ ಬೋಂಡನ, ಅಂದರೆ ಬಜ್ಜಿ ಇದೆಯಲ್ಲ ಅದನ್ನು ಮತ್ತೆ ಎಣ್ಣೆ ಒಳಗಡೆ ಹಾಕ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಎಣ್ಣೆಲಿ ಬೇಯಿಸ್ಬಿಟ್ಟು ಆಮೇಲೆ ವಾಪಸ್ ಎತ್ತಿಡೋದು. ಆವಾಗ ಫುಲ್ಲು ಬೆಂದಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಬರುತ್ತೆ. ಮೊದಲೇ ನಾವು ಎಲ್ಲ ಬೇಯಿಸ್ಬಿಟ್ಟು ಕೊಡೋದಾದರೆ ಬರೀ ಹಿಟ್ಟು ಮಾತ್ರ ಮೇಲ್ಗಡೆ ಏನು ಇರುತ್ತೆ ಹಿಟ್ಟು, ಅದು ಮಾತ್ರ ಬೆಂದಿರುತ್ತಂತೆ, ಒಳಗಡೆ ಏನು ಬೆಂದಿರಲ್ಲ. ಈ ರೀತಿ ಮಾಡೋದ್ರಿಂದ ಮೆಣಸಿನ್ಕಾಯಿ ಬೋಂಡ ತಿನ್ನೋದಕ್ಕೆ ಎಲ್ಲನೂ ಕೂಡ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಮೆಣಸಿನ್ಕಾಯಿ ಕೂಡ ಕೊನೆಗೆ ಬೆಂದಿರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಈ ಟಿಪ್ಸ್ನು ಕೂಡ ಫಾಲೋ ಮಾಡಿ. ಒಂದು ಅರ್ಧದಷ್ಟು ಬೇಯಿಸಿರಬೇಕು ಮುಂಚೆ, ಆಮೇಲೆ ಎತ್ತಾಕ್ಬಿಟ್ಟು ಆಮೇಲೆ ಅದು ಸ್ವಲ್ಪ ತಣ್ಣಗಾದಮೇಲೆ ಮತ್ತೆ ಎಣ್ಣೆ ಒಳಗಡೆ ಹಾಕಿ ಬೇಯಿಸೋದ್ರಿಂದ ಫುಲ್ ಕಂಪ್ಲೀಟಾಗಿ ಬೋಂಡ ಬೆಂದಿರುತ್ತೆ ಅನ್ನೋದೊಂದು. ಅದಾದಮೇಲೆ ಅಲ್ಲಿಂದ ಬಂದೆ, ಮಂಡಕ್ಕಿ ತಿಂದ್ಕೊಂಡು, ಬೋಂಡ ತಿಂದ್ಕೊಂಡು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, Bigg Boss season 11 grand finale ನಡೀತಾ ಇತ್ತು ಇವತ್ತು ಮತ್ತು ನಾಳೆ. ಹಾಗಾಗಿ ಒಳ್ಳೆ ಸೂಪರ್ ಮಾಸ್ ಎಂಟ್ರಿ ಅಂತಲೇ ಹೇಳ್ಬೋದು ಸುದೀಪ್ ಸರ್ದು. ಆ ಡ್ಯಾನ್ಸಿಗೆ ಫಿದಾ ಆಗೋಗಿದ್ದೀನಿ ಮಾತ್ರ. ಹೀಗೆ ನೋಡ್ತಾ ಇರಿ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ.